ಭೂಗಳ್ಳರ ದೌರ್ಜನ್ಯದ ವಿರುದ್ಧ ASSK ಆಕ್ರೋಶ, ರಸ್ತೆಯಲ್ಲೇ ಕುಳಿತು ಸಂವಿಧಾನಾತ್ಮಕ ಹೋರಾಟ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಜಯಪುರ ಹೋಬಳಿಯ ಯಲವಹಳ್ಳಿ ಗ್ರಾಮದಲ್ಲಿ ದಲಿತ ಕುಟುಂಬಗಳ ಮೇಲೆ ಭೂಗಳ್ಳರು ನಡೆಸಿರುವ ಹಲ್ಲೆ ಮತ್ತು ನಿರಂತರ ದೌರ್ಜನ್ಯಗಳನ್ನು ಖಂಡಿಸಿ ಇಂದು ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲೆಯ ವಿವಿಧ ಗ್ರಾಮಗಳಲ್ಲಿ ದಲಿತ ಮತ್ತು ಹಿಂದುಳಿದ ವರ್ಗಗಳ ಬಡ ಕುಟುಂಬಗಳಿಗೆ ಆಗ್ತಿರುವಂತಹ ಅನ್ಯಾಯದ ವಿರುದ್ಧ ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘಟನೆಯು ದನಿ ಎತ್ತಿದೆ. ಈ ಬೃಹತ್ ಪ್ರತಿಭಟನೆಯ ನೇತೃತ್ವವನ್ನು ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ ಸಂದೇಶ್ ಹಾಗೂ ದೊಡ್ಡಬಳ್ಳಾಪುರ ತಾಲೂಕು ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ವಹಿಸಿದ್ರು. ಭೂಗಳ್ಳರ ದರ್ಪಕ್ಕೆ ಬ್ರೇಕ್ ಹಾಕಬೇಕು ಮತ್ತು ನೊಂದ ಕುಟುಂಬಗಳಿಗೆ ನ್ಯಾಯ ಒದಗಿಸಬೇಕು ಎಂಬ ಉದ್ದೇಶದಿಂದ ದೊಡ್ಡಬಳ್ಳಾಪುರ ಸಹಾಯಕ ಆಯುಕ್ತರ ಕಚೇರಿಯ ಮುಂಭಾಗದಲ್ಲಿ ನೂರಾರು ಕಾರ್ಯಕರ್ತರು ಒಗ್ಗೂಡಿದ್ರು. ಪ್ರತಿಭಟನಾಕಾರರು ಎಸಿ ಕಚೇರಿಯ ಆವರಣದಲ್ಲಿ ಪ್ರತಿಭಟನೆಗೆ ಮುಂದಾದಾಗ ಪೊಲೀಸರು ಮತ್ತು ಅಧಿಕಾರಿಗಳು ಮಧ್ಯಪ್ರವೇಶಿಸಿ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲು ಸರ್ಕಾರದ ನಿಷೇಧವಿರುವ ಬಗ್ಗೆ ಮಾಹಿತಿ ನೀಡಿದರು. ಈ ವೇಳೆ ಕಾನೂನು ಪಾಲನೆಗೆ ಆದ್ಯತೆ ನೀಡಿದ ಡಾಕ್ಟರ್ ಕೆ ಸಂದೇಶ್ ಮತ್ತು ಅರುಣ್ ಕುಮಾರ್ ಸರ್ಕಾರದ ಆದೇಶಕ್ಕೆ ಗೌರವ ಸಲ್ಲಿಸಿ ತಕ್ಷಣವೇ ಕಚೇರಿಯ ಹೊರಭಾಗದ ರಸ್ತೆಯಲ್ಲೇ ಕುಳಿತು ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸುವ ಮೂಲಕ ಶಿಸ್ತುಬದ್ಧ ಹೋರಾಟ ಪ್ರದರ್ಶಿಸಿದರು. ರಸ್ತೆಯಲ್ಲೇ ಕುಳಿತು ಸತತವಾಗಿ ಧರಣಿ ನಡೆಸಿದ ಪ್ರತಿಭಟನಾಕಾರರು ಜಿಲ್ಲಾಡಳಿತ ಮತ್ತು ಪೊಲೀಸ್ ಭೂಗಳ್ಳರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟವನ್ನ ರಾಜ್ಯಾದ್ಯಂತ ವಿಸ್ತರಿಸುವುದಾಗಿ ಎಚ್ಚರಿಕೆ ನೀಡಿದರು. ಕಡೆಗೆ ಸ್ಥಳಕ್ಕೆ ಆಗಮಿಸಿದಂತಹ ಅಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಶೀಘ್ರವೇ ಸಮಸ್ಯೆಗೆ ಪರಿಹಾರ ನೀಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ASSK ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು.
ಅಂಬೇಡ್ಕರ್ ಸೇವಾ ಸಮಿತಿ ನಮ್ಮ ಅಧ್ಯಕ್ಷರಾದಂತಹ ನಮ್ಮ ಅರುಣ್ ಕುಮಾರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಧ್ಯಕ್ಷರಾದಂತಹ ಮುನ್ರಾಜಣ್ಣವರು ಮತ್ತು ನಮ್ಮ ರಾಜನಕುಂಟೆ ಮೂರ್ತಣ್ಣವರು ಮತ್ತು ಅಧ್ಯಕ್ಷರು ಇವರು ಮತ್ತು ನಮ್ಮ ಮೂರ್ತಣ್ಣವರು ಎಲ್ಲರೂ ನೇತೃತ್ವದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ದೊಡ್ಡಬಳ್ಳಾಪುರ ಈ ರೋಡಲ್ಲಿ ಕೂರ್ಸವ್ರಪ್ಪ, ತಾಲೂಕು ಆಫೀಸ್ ಮುಂದೆ ಅವಕಾಶ ಇಲ್ಲಂತೆ, ರೋಡಲ್ಲಿ ಕೂರ್ಸವ್ರೆ. ಏನು ವಿಚಾರ ಅಂದರೆ, AC ಕಚೇರಿಯಿಂದ ಅಲ್ಲಿ ಕೆಲಸ ಮಾಡ್ತಾ ಇರೋಂತಹ ಕೆಲ ಅಧಿಕಾರಿಗಳಿಂದ ಮತ್ತು ಉಪವಿಭಾಗಾಧಿಕಾರಿಗಳು AC ಅವರಿಂದ ದಲಿತರಿಗಾಗ್ತಾ ಇರೋಂತಹ ವಂಚನೆಯನ್ನು ಖಂಡಿಸಿ ಇವತ್ತಿನ ದಿನ ದೊಡ್ಡಬಳ್ಳಾಪುರದಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಎಲ್ಲ ದಾಖಲೆಗಳನ್ನ ಮನವಿ ಪತ್ರ ಬಂದು ತಗೊಂಡು ಹೋಗಿದ್ದಾರೆ. ಮನವಿ ಪತ್ರಗಳನ್ನ ಪರಿಶೀಲನೆ ಮಾಡಿ ಅದು ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಅಕಸ್ಮಾತ್ ಸರಿಪಡಿಸಿಲ್ಲ ಅಂದಾಗ ಸುಮಾರು ಒಂದು 10,000 ಜನ ಸೇರಿ ಬೃಹತ್ ಮಟ್ಟದಲ್ಲಿ ದೊಡ್ಡ ಹೋರಾಟ ನಮ್ಮ ದೊಡ್ಡಬಳ್ಳಾಪುರ AC ಕಚೇರಿ ಮುಂದೆ ಮಾಡ್ತೀವಿ. ಅದ್ರ ಜೊತೆಗೆ ಏನಂದರೆ, ವಿಜಯಪುರ ಯಳವಳ್ಳಿ ಗ್ರಾಮದಲ್ಲಿ ಕೆಲವು ಮೇಲ್ವರ್ಗದವರು ಕೇವಲ ನಾಲ್ಕೇ ನಾಲ್ಕು ಮನೆ ದಲಿತರ ಮನೆ ಇದೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಿರಂತರವಾಗಿ ಮಾಡ್ತಾ ಇರೋಂತಹ ದೌರ್ಜನ್ಯನ ಖಂಡಿಸಿ ಮತ್ತು ಒಂದಷ್ಟು ಬೇಡಿಕೆಗಳನ್ನ ಈಡೇರಿಸಲು ಒತ್ತಾಯಿಸಿ ಇವತ್ತು ನಾವು ದೊಡ್ಡಬಳ್ಳಾಪುರ AC ಕಚೇರಿ ಎದುರು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಅಂದರೆ AC ಕಚೇರಿ ಇಲ್ಲ, AC ಕಚೇರಿ ಆ ಕಡೆ ಐತೆ, ನಮ್ಮನ್ನು ರೋಡಲ್ಲಿ ಕೂರ್ಸೋರೆ. ಒಂದು ಸುಮಾರು ಒಂದು 1.5 ಅವರಿಂದ ರೋಡಲ್ಲೇ ಇಲ್ಲೇ ಬಿಸಿಲಲ್ಲೇ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ.